ನಮಸ್ಕಾರ, ನಾನು ಈ ದಿನ ಕೊತ್ತಂಬರಿ ಕಾಳಿನ ತಂಬುಳಿ ಮಾಡ್ಕೊಂಡು ಬಂದಿದ್ದೀನಿ. ಅದು ತುಂಬ ತಂಪು. ಮಲೆನಾಡಲ್ಲಿ ತಂಬುಳಿ ಇಲ್ಲದೆ ಊಟನೇ ಮಾಡೋಲ್ಲ. ಬೇಸಿಗೆಲಂತೂ ಬಹಳ ಒಳ್ಳೆಯದು. ಬನ್ನಿ ಈಗ ಇದರ ವೀಡಿಯೋನ ನೋಡ್ತಾ ಹೋಗೋಣ. ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಒಂದು ಮುಷ್ಟಿಯಷ್ಟು ಕಾಯಿ ಹಾಕಿದ್ದೀನಿ. ಯಾವಾಗಲೂ ತಂಬುಳಿಗೆ ಫ್ರೆಶ್ ಕಾಯಿನೇ ಹಾಕಬೇಕು, ಹಾಗೆ ತುಂಬ ಕಾಯಿನೂ ಹಾಕಬಾರ್ದು. ಈಗ ಒಂದು ಸ್ಪೂನಷ್ಟು ಹಸಿ ಕೊತ್ತಂಬರಿ ಕಾಳನ್ನು ಹಾಕೋಣ. ಕಾಲು ಸ್ಪೂನು ಹಸಿ ಜೀರಿಗೆ ಹಾಕೋಣ. ಹಾಗೆ ತಂಬುಳಿ ತುಂಬ ಖಾರ ಇರಬಾರ್ದು. ಎರಡು ಒಣಮೆಣಸನ್ನ ಕಟ್ ಮಾಡಿ ಹಾಕೋಣ. ಈಗ ರುಚಿಗಾಗಷ್ಟು ಉಪ್ಪು ಹಾಕೋಣ. ಉಪ್ಪಲ್ಲಿ ಕಲ್ಲುಪ್ಪೇ ತಗೊಬೇಕು, ಅದು ಟೇಸ್ಟ್ ಜಾಸ್ತಿ. ಹಾಗೆ ಮಿಕ್ಸಿ ಜಾರಲ್ಲಿ ಒಂದ್ಸರಿ ಜರ್ರಂತ ಪುಡಿ ಮಾಡೋಣ. ಈಗ ಅರ್ಧ ಲೋಟದಷ್ಟು ನೀರು ಹಾಕೋಣ. ನಯಸ್ಸಾಗಿ ರುಬ್ಬೋಣ. ಈಗ ತಂಬುಳಿ ರುಬ್ಬಾಯಿತು. ಒಂದು ಪಾತ್ರೆಗೆ ತೆರಪು ಮಾಡೋಣ. ಪುನಃ ಅರ್ಧ ಲೋಟದಷ್ಟು ನೀರನ್ನು ಮಿಕ್ಸಿ ಜಾರಿಗೆ ಹಾಕಿ ಇಲ್ಲಿ ಸೇರಿಸೋಣ. ತಂಬುಳಿನ ನೀರಾಗಿ ಮಾಡ್ತಾರೆ, ಇನ್ನು ಕೆಲವರು ದಪ್ಪ ಮಾಡ್ತಾರೆ. ಹಾಗೆ ತಂಬುಳಿಗೆ ಒಂದೇ ಸರಿನೇ ಅಷ್ಟು ಮಜ್ಜಿಗೆನ ಹಾಕಬಾರ್ದು, ಯಾಕಂದರೆ ತುಂಬ ಹುಳಿ ಆಗುತ್ತೆ. ಹಾಗೆ ಹುಳಿ ಮಜ್ಜಿಗೆ ಹಾಕಬಾರ್ದು, ಸಿಹಿ ಮಜ್ಜಿಗೆನೇ ಹಾಕಬೇಕು. ಮೊಸರು ಹಾಕಿದರೆ ಸ್ವಲ್ಪ ಬೀಟ್ ಮಾಡಿ ಹಾಕಬೇಕು. ಈಗ ಅರ್ಧ ಲೋಟ ಹಾಕೋಣ. ಇನ್ನು ಉಳಿದ ಅರ್ಧವನ್ನು ಊಟಕ್ಕಿಂತ 5 ನಿಮಿಷ ಮುಂಚೆ ಹಾಕಿದರೆ ಸರಿ. ಒಲೆ ಮೇಲೆ ಒಗ್ಗರಣೆ ಸೋಟು ಇಟ್ಟಿದ್ದೀನಿ. ಒಂದು ಸ್ಪೂನಷ್ಟು ತುಪ್ಪ ಹಾಕೋಣ. ತಂಬುಳಿಗೆ ಯಾವಾಗಲೂ ತುಪ್ಪದ ಒಗ್ಗರಣೆನೇ ಘಮ ಮತ್ತು ಪರಿಮಳ ರುಚಿ ಜಾಸ್ತಿ. 4 ಕರಿಬೇವಿನ ಹೆಸರನ್ನು ಹಾಕೋಣ. ಎಲ್ಲ ತಂಬುಳಿಗೂ ನಾನು ಕರಿಬೇವನ್ನು ಹಾಕೋಲ್ಲ. ಹಾಗೆ 2 ಮೆಣಸಿನ್ಕಾಯಿ ಪೀಸನ್ನು ಹಾಕೋಣ. ತುಪ್ಪ ಸ್ವಲ್ಪ ಕಾಯೋಕ್ಕೆ ಬಿಡೋಣ. ಈಗ ಕಾಲು ಸ್ಪೂನಷ್ಟು ಜೀರಿಗೆ ಹಾಕೋಣ. ಯಾವಾಗಲೂ ತಂಬುಳಿಗೆ ಜೀರಿಗೆ ಒಗ್ಗರಣೆ ಹಾಕಬೇಕು. ಕೊತ್ತಂಬರಿನೂ ತಂಪು, ಜೀರಿಗೆನೂ ತಂಪು. ಕಾಲು ಸ್ಪೂನಷ್ಟು ಸಾಸಿವೆ ಕಾಳು ಹಾಕೋಣ. ಈಗ ಒಗ್ಗರಣೆ ಆಯಿತು, ಗ್ಯಾಸ್ ಆಫ್ ಮಾಡೋಣ. ಒಗ್ಗರಣೆನ ತಂಬುಳಿಗೆ ಹಾಕೋಣ. ಒಗ್ಗರಣೆ ಹಾಕಿದ್ಮೇಲೆ ಒಗ್ಗರಣೆ ಸೌಟನ್ನ ಒಂದು ನಿಮಿಷ ಹೀಗೆ ಪಾತ್ರೆ ಮೇಲೆ ಮುಚ್ಚಿಬಿಡೋ, ಘಮ ಇನ್ನೂ ಜಾಸ್ತಿ. ಈಗ ಸೌಟಲ್ಲಿ ಒಂದ್ಸರಿ ಮಿಕ್ಸ್ ಮಾಡೋಣ. ರುಚಿ ರುಚಿಯಾದ ಕೊತ್ತಂಬರಿ ಕಾಳಿನ ತಂಬುಳಿ ರೆಡಿ ಆಯಿತು. ಬಹಳ ರುಚಿಯಾಗಿರುತ್ತೆ. ಬೇಸಿಗೆಗಂತೂ ತುಂಬ ಒಳ್ಳೆಯದು ಈ ತಂಬುಳಿಗಳು. ನಮ್ಮಲ್ಲಿ ದಿನಕ್ಕೊಂದು ತಂಬುಳಿ ಇದ್ದೇ ಇರುತ್ತೆ. ನೋಡಿದ್ರಲ್ಲ ರುಚಿ ರುಚಿಯಾದ ಕೊತ್ತಂಬರಿ ಕಾಳಿನ ತಂಬುಳಿ ಮಾಡೋದು ಹೇಗೆ ಅಂತ. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.